ಏನಾಯಿತು? ಇನ್ನೂ ಯುವರಾಣಿ ಕಾಣಿಸುತ್ತಿಲ್ಲವೇ?
ಅಯ್ಯ ಕೋಟೆ ಗೋಪಾಲ್ ಅವರೇ, ಇಷ್ಟು ಸುಂದರವಾಗಿರೋ ಈ ನಿಮ್ಮ ಮುಖಕ್ಕೆ ಇಂದುಮತಿ ಅವತ್ತು ಇನ್ನೊಂದು ಮುಖಾನ ದೇವತೆ ತರ ನಿಮ್ ಮುಂದೆ ತೋರ್ಸಿದ್ಲು ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಅದೇ ತರ ಇನ್ನೊಂದ್ಸಲ ತೋರ್ಸೋದಕ್ಕೆ ಹೇಗಾದ್ರೂ ಮಾಡಿ ಅವಳ ಹತ್ರ ಮಾತಾಡ್ತೀರಾ ಒಂದ್ಸಲ ಅಯ್ಯ, ನಮ್ಮ ಕನ್ನಡದ ಅಯ್ಯ ಕೋಟೆ ಗೋಪಾಲ್ ಅಯ್ಯ.
ಕೆಸರು ಗದ್ದೆಯಲ್ಲಿ ಆಡಿ ಬಂದಿರುವಂತಹ ಆನೆಯೇ ಕೇಳಲು ಕೇವಲವಾಗಿದೆ. ಕುರಿಯು ಮಳೆಯಲ್ಲಿ ನೆಂದು ಸತ್ತು ನರಿ ಮೇಲೆ ಬಂದಿರುವಂತಹ ಕತೆ ನಿನಗೆ ತಿಳಿದಿದೆ ಎಂದು ನಾನು ತಿಳಿದಿರುವೆ. ಇಲ್ಲಿ ಬಂದು ಕುಳಿತುಕೋ. ಹ್ಮ್ ಕೊಂಚವೂ ನನಗೆ ಭಯವಾಗಲಿಲ್ಲ. ಕುಳಿತುಕೋ ತಲೆ ಕೆಟ್ಟವನೇ, ಕೊಂಚ ಹತ್ತಿರ ಬಾ. ಅದಕ್ಕೆ ಅಲ್ವಾ ನಮ್ಮ ಸಂಘದ ಅಧ್ಯಕ್ಷ ಕ್ಲಿಂಟನ್ ಅವರಿಗೆ ತಿಳಿಸಿ ಹೊಸ ರೀತಿಯಲ್ಲಿ ಯುದ್ಧ ಮಾಡಬೇಕೆಂದು ನಿರ್ಧರಿಸಿದ್ದೀವಿ.
Nice job. ಹ್ಮ್, ಒಂದು ಒಳ್ಳೆ ಕೆಲಸನ ಕೊಟ್ಟಿದ್ದೀರಾ ಅಂತ.
ಹಾಗೆಂದರೆ ಅದು ನಮ್ಮ ಕ್ಲಿಂಟನ್ ಅವರಿಗೆ ಮಾತ್ರ ಸಾಧ್ಯ. ಹ್ಮ್
ಕುಡಿಯೋದೇ ನನ್ನ ವೀಕ್ನೆಸ್ಸು, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸ್ನೆಸ್ಸು. ಆ ಏ ಮೂಳೆ ಮುರುಗ, ಲೇ ಮೂಳೆ ಮುರುಗ, ಏನಾರಿದ್ರು ನಿದ್ದೆ? Last week two days no no no, ಎರಡು ದಿನದಿಂದ ನೀನು ಫೋನ್ ಮಾಡ್ತಾನೆ ಇದ್ದೀನಿ, no respect no response. Why? ಎಲ್ಲೋಗಿದೆ? ಏನ್ ಮಾಡ್ತಿದ್ಯಾ?
ಲೋ ಕಾಗೆ, ಯಾಕೋ ಈ ತರ ಮಾಡ್ತಾ ಇದೀಯಾ? ಹೋಗಿದ್ದ ಜಾಗದಲ್ಲಿ ಫೋನ್ ಕಳೆದೋಯ್ತು ಕಂಡ.
ಸುಳ್ಳು ಹೇಳ್ಬೇಡ.
ಹುಚ್ಚಿನ ತರ ಮಾತಾಡೋದ್ ಬಿಟ್ಟು ಬುದ್ಧಿವಂತರ ತರ ಮಾತಾಡೋದ್ ಕಲಿಯೋ.
ನಿನಗ್ ಬುದ್ಧಿ ಇದೆಯಾ? ಇದೆಯಾ ಇಲ್ವಾ? ಏನೋ ಮಗ ಹಾಗೆ ನೋಡ್ತಾ ಇದೀಯಾ?
ಈಗೇನ್ ಮಾಡೋದು ಹೇಳು?
ಹೇಳೋ, ಮಾತಾಡ್ಬೇಡ, ಹೇಳು.
ಮಾತಾಡ್ದೆ ಹೆಂಗಯ್ಯ ಹೇಳೋದು?
ಮತ್ತೆ ಮತ್ತೆ ಮಾತಾಡ್ಬೇಡ, ಹೇಳು.
ಎಲ್ಲ ನನ್ನ ಹಣೆ ಬರ.
ಯೋಚನೆ ಮಾಡದೆ ಹೇಳು.
ಮಗ, ಅವ್ರನ್ನ ಬಿಟ್ಟಾಕೋ. ಅವ್ರು ಯಾವಾಗ್ಲೂ ಇದೇ ಥರ ಜಗಳ ಆಡ್ಕೊಂಡೇ ಇರ್ತಾರೆ. ಆ ಅಣ್ಣನ ಹತ್ರ ನಾನು ಆಲ್ರೆಡಿ ಹೇಳಿದ್ದೀನಿ, ಅಣ್ಣ ಕೋಪ ಬಂದಾಗ ಒಂದರಿಂದ ಹತ್ತುವರೆಗೂ ಎಣ್ಸಿ ಕೋಪನೇ ಬರಲ್ಲ ಅಂತ.
ಇದನ್ನ ಕೇಳ್ತಿರೋ ನನಗೆ ಎಷ್ಟು ಕೋಪ ಬರ್ತಿದೆ, ಅವ್ರಿಗೆ ಎಷ್ಟು ಬಂದಿರ್ಬೋದು. ಏಯ್, ಹಿಂಗೆ ಕೂತ್ಕೊಂಡ್ರೆ ಹೆಂಗೆ? ಮುಂದಿನ ಕೆಲಸ ನೋಡೋಣ ಬಾ.
ಗೇಲಿ ಮಾಡ್ತಿದ್ದೀರಾ? ಎಲ್ಲ ದೊಡ್ಡ ದೊಡ್ಡವ್ರಾಗ್ಬಿಟ್ಟಿದ್ದೀರಾ. ನನ್ ಮುಂದೆನೆ ಡ್ಯಾನ್ಸ್ ಆಡ್ಕೊ ಬರ್ತಾ ಇದ್ದೀರಾ. ಚೆನ್ನಾಗಿ ಮಾಡ್ತೀರಾ ಕಣ್ರೋ, ಸಾಕು ಕಣ್ರೋ, ಚೆನ್ನಾಗೇ ಹೋಗ್ತಿದ್ದೀರಾ.
ಲೇ ಮಗ, ಚೆನ್ನಾಗ್ ತಾನೇ ಹೋಗ್ತಿತ್ತು.
ಇವಾಗ ನಾನು ಹೋಗ್ತೀನಿ ನೋಡು. ಏ ಜರ್ಕೊಳ. ಏಯ್, ಇಡೀ ಊರಲ್ಲಿ ನಾನೇ ಡ್ಯಾನ್ಸ್ ಆಡಬೇಕು, ಬೇರೆ ಯಾವನು ಆಡಬಾರ್ದು. ನಾನು ಆಡಿದ್ದೇ ಆಟ.
ಹೇಳೋ ಮಗ,
ಮಗ ಎಲ್ಲಿದ್ಯಾ?
ನಾನು ಸ್ವಲ್ಪ ಕೆಲಸದಲ್ಲಿದ್ದೀನೋ.
ಸರಿ, ಒಂದು ಮುಖ್ಯವಾದ ಕೆಲಸ ಇದೆ, ಬರ್ತೀಯಾ?
ಇಲ್ಲ ಕಣ, ನೀವೇ ಹೋಗಿ ಬನ್ರಿ.
ಇಲ್ಲ ಕಣೋ, ಆ ಕುಡ್ಕನ್ ನಾವು ಒಂದ್ ಕೈ ನೋಡ್ಕೊಂತೀವಿ.
ಏನೋ ಹೇಳ್ತಿದ್ಯಾ?
ಅಯ್ಯೋ ಛೇ. ಏಯ್ ಬನ್ರೋ ಬನ್ರೋ. ಹಾ ಬರ್ತಿದ್ದಾನೆ ಬರ್ತಿದ್ದಾನೆ. ಹ್ಮ್ ಬನ್ರೋ ಬನ್ರೋ.
<laughs> ಇಲ್ಲೇ ಇದೆಯಾ? <laughs> ನಮ್ಮೇರಿಯ ಒಳಗಡೆ ಬಂದು ನನಗೆ ಸೌಂಡ್ ಕೊಡ್ತಾ ಇದೀಯಾ? ಇವಾಗ ಕೊಡು, ಇವಾಗ ಕೊಡು ನೋಡೋಣ. ಇವಾಗ ಕೊಡು ಅಂತ ಹೇಳಿದ್ದಲ್ಲ. ಹಲೋ ಹಲೋ, ಯಾರು?
ಹಲೋ, ನಾನ್ ಸುಂದ್ರಿ ಮಾತಾಡ್ತಿದ್ದೀನಿ. ನಾನ್ ಸುಂದ್ರಿ ಮಾತಾಡ್ತಿದ್ದೀನಿ. ಹೌದು, ನನ್ ಬಗ್ಗೆ ಗೊತ್ತಿಲ್ವಾ?
ಸುಂದ್ರಿನಾ? ನನಗೆ ಸುಂದ್ರಿನೂ ಗೊತ್ತಿಲ್ಲ, ಡೆಲ್ಲಿಲಿರೋ ಮಂತ್ರಿನೂ ಗೊತ್ತಿಲ್ಲ, ಕಂತ್ರಿ ನನ್ನ ಫ್ರೆಂಡ್ ಮಾತ್ರ ಗೊತ್ತು.
ಅಲ್ವಾ? ನಿನ್ ಪಾಡಿಗೆ ನೀನ್ ಹಿಂಗಿದ್ರೆ ನಮಗ್ ಬೇಜಾರಾಗುತ್ತಲ್ವಾ? ಯಾಕೆ ಸ್ಯಾಡ್ ಆಗಿದ್ಯಾ? ಬಿಡು ಗೋಪಾಲ. ಬ್ಯಾಲೆನ್ಸ್ ಇಲ್ಲ ಅಂದ್ರೆ ರೀಚಾರ್ಜ್ ಮಾಡಲ್ವಾ? ಆ ಥರನೇ ಲೈಫು. ಎದೇಳು ಗೋಪಾಲ.
ಅದಕ್ಕೆ ಹೇಳೋದು, ಗಡ್ಡನ ಬೆಳೆಸ್ಕೊಂಡ್ವಾ, ಇಸ್ಕ್ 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 ಅಂತ ಸೆಂಟ್ ಹಾಕೊಂಡ್ವಾ, ಊರಲ್ಲಿರೋರ್ಗೆಲ್ಲ ಗೋಳ್ ಕೊಟ್ವಾ, ಶರ್ಟಲ್ಲಿರೋ ಎರಡು ಬಟನ್ ಬಿಚ್ಚಿದ್ವಾ, ಪಂಚೆ ಎತ್ತಿ ಕಟ್ಟಿದ್ವಾ, ಹಾಗೆ ಸುಮ್ನೆ ಮೊಲ ಹೊಡ್ದಂಗ್ ಓಡ್ತಾನೇ ಇರ್ಬೇಕು ಮಗ.
ಹೌದು Gopala.
Yes Narayana, you are right. But it's okay buddy, all is well. You don't worry. Wherever you go I will follow you. Okay?
ಅಲ್ಲವೋ ಕ್ಲಿಂಟ, ನೀನು ಕೂಡ ಇವನ ಹಾಗೆ ದಡ್ಡನಾಗೆ ಮಾತಾಡ್ತಿದ್ಯಲ್ಲ. ಪ್ರೇಮ ಕಣೋ, ಭೋಜನ ಆದ ಮೇಲೆ ಬಿಸಾಕಲು ಅದೇನು ಮದುವೆಯ ಮನೆಯಲ್ಲಿ ಬಿಟ್ಟು ಹೋದ ಎಲೆನ? ಮಾನ ಮರ್ಯಾದೆ ಇಲ್ಲದವನೇ ಮೂರ್ಖನೇ, ನಿನ್ನ ಮುಖವನ್ನು ನೋಡು. ನಾರಾಯಣ, ನೀನೇ ಹೇಳು, ನನ್ನನ್ನು ನೋಡಿದರೆ ಪಾಪದವನು ಅನ್ಸಲ್ವಾ?
ಹೊಡೆದು ಅಲ್ಲೆಲ್ಲ ಉದುರಿಸ್ಬಿಡ್ತೀನಿ ಬಿಸಿಲಲ್ಲಿ ಕೂಡ್ಸಿ ತಲೆ ತಿಂತಾ ಇದ್ರೆ.
ಹೊಡೆದು ಹಲ್ಲನ್ನು ಉದಿರಿಸಿ ಬಿಡುವೆ ಹೀಗೆ ಬಿಸಿಲಲ್ಲಿ ಕೂಡಿಸಿ ಮಾತಾಡಿಸಿದರೆ. ಈ ಮಾತನ್ನ ಯಾವ ಗ್ರಂಥದಲ್ಲೂ ಓದಿಲ್ಲವಲ್ಲ. ಕನ್ನಡ, ಆಂಗ್ಲ, ಸಂಸ್ಕೃತ ಇದನ್ನೆಲ್ಲ ಓದಿರುವೆ ನಾನು. ಈ ತರಹದ ಮಾತುಗಳನ್ನು ನಾನು ಕೇಳಿಯೇ ಇಲ್ಲ. ಯಾವ ಭಾಷೆ ಮಿತ್ರ?
ಬೆಟಾಲಿಯನ್ ಬಿಟಕ.
ಓ, ನಾನು ಗ್ರಂಥದಲ್ಲಿ ಓದಿ ತಿಳಿದುಕೊಳ್ಳುವೆ.
ಇದೆ ಕೋಟೆ ಗೋಪಾಲ್ ಹತ್ರ ನನ್ಗಿಷ್ಟ ಆಗಿರೋ ವಿಷಯ. ಇಷ್ಟು ಕಷ್ಟ ಆಗಿದ್ರು ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಕನ್ನಡ ಮಾತಾಡ್ತಾ ನೋಡು. ಮನೆಗ್ ಹೋಗಿ ಚೆನ್ನಾಗಿ ಹಾಲ್ನ ಕಾಯಿಸ್ಬಿಟ್ಟು ಅದರಲ್ಲಿ ಮಲ್ಲಿಗೆ ಹೂವು ಹಾಕಿ ತೇಲೋಷ್ಟ್ರ ಮಟ್ಟಿಗೆ ಮೆಣಸಿದ್ಯಲ್ಲ ಮೆಣಸು ಅದನ್ನ ಹಾಕಿ, ಶುಂಠಿನ ಚೆನ್ನಾಗಿ ರುಬ್ಬಿ ಹ್ಮ್ ಅದ್ರಲ್ಲಿ ಹಾಕಿ.
ಹ್ಮ್ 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 ಆ ಅಯ್ಯೋ ನನ್ನ ಬಂಗಾರಿ, ಅದರಲ್ಲಿ ಎರಡು ಚಮಚ ಕೇಸರಿ ಹೂವನ್ನು ಹಾಕಪ್ಪ. ಬೇಡ ಬೇಡ, ಮೂರು ಚಮಚ ಹಾಕು.
ಅವನೇ ಬರ್ತಾನೆ ನೋಡು, ಬಸ್ ಇಟ್ಕೊಂಡ್ ಬರ್ತಾನೆ.
ಬರ್ತೀನಿ ಬರ್ತೀನಿ, ಬರ್ತಾನೆ ಇರ್ಬೇಕಲ್ಲ.
ಅದ್ರಲ್ಲಿ ಹಂಗೆ ಹಂಗೆ ಮಸಾಲ ಸ್ವಲ್ಪ ಹಾಕಿ ಚೆನ್ನಾಗಿ ಒಂದ್ಸಲ ಕಲ್ಸ್ಬಿಟ್ಟು ಅದ್ರಲ್ಲಿ ಎರಡೇ ಎರಡು ಡ್ರಾಪು ಹ್ಮ್ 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 ವಿಷನ ಹಾಕ್ಬಿಟ್ಟು ಅವನ್ನ ಸಾಯಿಸ್ಬೇಕು ಕಣೋ.
ಹ ಹ ಜೇನಾ? ಹ್ಮ್ ಎಲೆ ಮಿತ್ರನೇ, ಏತಕ್ಕೆ ಇಂಥ ಮಾತುಗಳು? ನಾನೇನು ಬಾಯಿಲ್ಲದ ಜೀವಿಯ? ಹಂದಿಯ ಮುಖದವನೇ.
ಕ್ವಾರ್ಟರ್ ಹೇಳು, ಆಮೇಲೆ ಫೀಲ್ ಮಾಡ್ಕೊಳ್ಳೋಣ.
ಕೋಟರ?
ಏಯ್, ಏನ್ ಹಂಗ್ ನೋಡ್ತಾ ಇದ್ಯಾ? ನಿನ್ನ ನೋಡ್ಬೇಕು, ನಿನ್ಗೋಸ್ಕರ ಕೆಲವು ವಿಷಯಗಳು ಹೊರಗಡೆ ಬರ್ಬೇಕು. ಹಾಫ್ ಬಾಟ್ಲ್ ಹೇಳು.
ಮಿತ್ರ, ಶಾಲೆಯಲ್ಲಿ ನನಗೆ ಸಂಬಳ ಕೊಟ್ಟಿಲ್ಲ, ನಾನು ಕೂಡ ಹಣವನ್ನು ತಂದಿಲ್ಲ ಗೆಳೆಯ.
ಎ ಟಿ ಎಂ ಕಾರ್ಡ್ ತಾನೆ, ಅದೆಲ್ಲ ಬರುತ್ತೆ. ಮೊದಲು ಹೇಳೋ, ತಡ್ಕೊಳಕ್ಕಾಗ್ತಿಲ್ಲ. ಲೇ, ನೀವು ಕೇಳ್ರೋ, ನಾನೊಬ್ನೇ ಕೇಳ್ಬೇಕಾ?